Hi, hello, how are you everyone? A warm welcome to my channel. ಗೆಳೆಯರೇ, ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ಸಹಾರಾ ಸ್ಕ್ಯಾಮ್ ಮತ್ತು ಈ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ 12th September 2025ರಂದು ಬಂದ ಸುಪ್ರೀಂ ಕೋರ್ಟ್ನ ಆದೇಶ ಏನಾಗಿತ್ತು ಎಂಬುದರ ಬಗ್ಗೆ ನೋಡಿದ್ವಿ. ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ಲ, ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಅಪ್ಲೋಡ್ ಆಗಿದೆ, ಮಿಸ್ ಮಾಡದೆ ನೋಡ್ಕೊಬನ್ನಿ. ಸ್ನೇಹಿತರೆ, ನಮ್ಮ ವಿಡಿಯೋ ತಮ್ಲೈನ್ ನೋಡೇ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಇತ್ತೀಚಿನ ದಿನಗಳಲ್ಲಿ ನಾವು ಯಾವುದೇ news paper, news channel, social media ಎಲ್ಲೇ ನೋಡಿ ಈ H1B ವೀಸಾದೇ ಮಾತು. ಅಮೇರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ $1 ಲಕ್ಷ ಶುಲ್ಕ ಏರಿಕೆ ಮಾಡಿದ್ದಾರೆ, ಭಾರತಕ್ಕೆ ದೊಡ್ಡ ಹೊಡೆತ, ಹೀಗೆಲ್ಲ ಹೇಳಿರೋದನ್ನು ನಾವು ನೋಡೇ ಇರ್ತೀವಿ. ಗೆಳೆಯರೇ, ನೀವು ಅಮೇರಿಕದಲ್ಲಿ ಕೆಲಸ ಮಾಡುವ ಡ್ರೀಮ್ ಹೊಂದಿದ್ದರೆ ಅದಕ್ಕೆ ಮುಖ್ಯವಾದ ಗೇಟ್ವೇ ಅಂದರೆ ಇದೇ H1B visa. So ಇವತ್ತಿನ ವಿಡಿಯೋದಲ್ಲಿ ಏನಿದು ಈ H1B visa, ಹೇಗೆ ಸಿಗುತ್ತೆ, ಶುಲ್ಕ ಏರಿಕೆಯಿಂದ ಭಾರತಕ್ಕೆ ಆಗುವ ಲಾಭವೇನು, ಈ ಎಲ್ಲವನ್ನು ಸಿಂಪಲ್ ಸ್ಟೆಪ್ಸ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. H1B visa ಅನ್ನುವಂಥದ್ದು ಅಮೇರಿಕಾ ಸರ್ಕಾರ ಕೊಡುವ ಒಂದು ಟೆಂಪ್ರರರಿ ವರ್ಕ್ ವೀಸಾ. ಇದನ್ನು ಮೇನ್ಲಿ ಸ್ಪೆಷಾಲಿಟಿ ಆಕ್ಯುಪೇಷನ್ಸ್ಗಳು ಯಾವುದು ಇರುತ್ತೋ, for example, doctor, accountant, engineer, scientist, architect, business specialist, research field, ಹೀಗೆ ಸ್ಪೆಷಲ್ ಆಕ್ಯುಪೇಷನ್ಸ್ಗಳಿಗೆ ನೀಡುವ ವೀಸಾ ಆಗಿರುತ್ತೆ. ಕೇವಲ ಅಮೇರಿಕಾ ಮಾತ್ರ ನೀಡುವ ಈ ವೀಸಾ ಮೊದಲಿಗೆ 1990ರಲ್ಲಿ ಅಸ್ತಿತ್ವಕ್ಕೆ ಬಂತು. ಆಗ ಅದರ ಶುಲ್ಕ ಅಂದಾಜು $365 ಆಗಿತ್ತು. ಈ ವೀಸಾವನ್ನು ಪಡೆಯಲು ಕನಿಷ್ಠ ಪದವಿ ಅಥವಾ ಅದಕ್ಕಿಂತ ಉನ್ನತ ಮಟ್ಟದ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗುತ್ತದೆ. ಈ ವೀಸಾದ ವ್ಯಾಲಿಡಿಟಿ ಪ್ರಾರಂಭದಲ್ಲಿ 3 ವರ್ಷದ್ದಾಗಿರುತ್ತದೆ. ನಂತರ 3 ವರ್ಷ ವಿಸ್ತರಣೆಗೂ ಅವಕಾಶವಿದೆ. ಗರಿಷ್ಠ 6 ವರ್ಷಗಳ ವ್ಯಾಲಿಡಿಟಿ ಈ ವೀಸಾದ್ದಾಗಿರುತ್ತದೆ. ಇನ್ನು ಅಪ್ಲಿಕೇಶನ್ ಪ್ರಕ್ರಿಯೆಗೆ ಬರುವುದಾದರೆ, ಈ ವೀಸಾವನ್ನು ಇಂಡಿವಿಜುವಲ್ ಅಪ್ಲೈ ಮಾಡಲು ಸಾಧ್ಯವಿಲ್ಲ. ಯುಎಸ್ನಲ್ಲಿರುವಂಥ ಕಂಪನಿ ನಮ್ಮನ್ನು ಹೈರ್ ಮಾಡಿ ಸ್ಪಾನ್ಸರ್ ಮಾಡಬೇಕು. ನಂತರ ಯುಎಸ್ ಕಂಪನಿ ನಮ್ಮ ಪರವಾಗಿ ಯುಎಸ್ ಡಿಪಾರ್ಟ್ಮೆಂಟ್ ಆಫ್ ಲೇಬರ್ಗೆ ಅಪ್ಲಿಕೇಶನ್ ಹಾಕುತ್ತಾರೆ. ಅಪ್ಲಿಕೇಶನ್ಗಳು ಹೆಚ್ಚು ಬಂದರೆ ಲಾಟ್ರಿ ಸಿಸ್ಟಮ್ ಮೂಲಕ ಸೆಲೆಕ್ಟ್ ಮಾಡಲಾಗುತ್ತದೆ. ಸೆಲೆಕ್ಟ್ ಆದ ಕ್ಯಾಂಡಿಡೇಟ್ಸ್ಗೆ ಕನ್ಫರ್ಮೇಷನ್ ಲೆಟರ್ ಸಿಗುತ್ತೆ. ನಂತರ ಇಂಟರ್ವ್ಯೂ ಅಟೆಂಡ್ ಮಾಡಿ ಸೆಲೆಕ್ಟ್ ಆದರೆ H1B ವೀಸಾಗೆ ಸ್ಟಾಂಪ್ ಸಿಗುತ್ತೆ. ನಂತರ ಯುಎಸ್ಗೆ ಹೋಗಿ ಕೆಲಸ ಆರಂಭಿಸಬಹುದು. ಆದರೆ H1B visa ಅರ್ಜಿ ಶುಲ್ಕವನ್ನು $1 ಲಕ್ಷಕ್ಕೆ ಏರಿಸಿದ್ದಾರೆ ಟ್ರಂಪ್.
ತಾನು, ತನ್ನ ದೇಶ, ಅಮೆರಿಕನ್ನರು ಫಸ್ಟ್ ಎನ್ನುವ ಸಿದ್ಧಾಂತವನ್ನು ಇಟ್ಟುಕೊಂಡಿರುವ ರಿಪಬ್ಲಿಕ್ ಪಾರ್ಟಿಯ ಡೊನಾಲ್ಡ್ ಟ್ರಂಪ್ ಅಮೆರಿಕಕ್ಕೆ ವಲಸಿಗರು ಬರುವುದೇ ಬೇಡ ಎಂದು ಹೇಳುತ್ತಿರುವಂತಿದೆ. ಆದರೆ ಟ್ರಂಪ್ ಆಡಳಿತದ ಈ ನಿರ್ಧಾರವು ಭಾರೀ ವಿರೋಧಕ್ಕೆ ದಾರಿ ಮಾಡಿಕೊಟ್ಟಿದೆ. ಜೊತೆಗೆ ಅಮೆರಿಕದ ಕೆಲವು ಕ್ಷೇತ್ರಗಳು ಭಾರೀ ನಷ್ಟವನ್ನು ಅನುಭವಿಸುವ ಸಾಧ್ಯತೆ ಇದೆ. ಪ್ರಮುಖವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ. ಗ್ರಾಮೀಣ ಭಾಗದಲ್ಲಿ ವೈದ್ಯರ ತೀವ್ರ ಕೊರತೆ ಎದುರಿಸುತ್ತಿರುವ ಅಮೆರಿಕ ಇದನ್ನು ನೀಗಿಸಲು H1B visa ಶುಲ್ಕದಿಂದ ವೈದ್ಯರಿಗೆ ವಿನಾಯಿತಿ ನೀಡುವ ಮನವಿಯನ್ನು ಒಪ್ಪುವ ಸಾಧ್ಯತೆ ಇದೆ. ಟ್ರಂಪ್ನ ಈ ನಿರ್ಧಾರದಿಂದ ಭಾರತಕ್ಕೆ ಲಾಭವಾಗುವಂತಿದೆ. ಏಕೆಂದರೆ ಈ H1B ವೀಸಾದಿಂದ ಅಮೆರಿಕ ಕಂಪನಿಗಳು ಹೆಚ್ಚು ಹಣ ಕೊಟ್ಟೇ ಭಾರತೀಯರನ್ನು ಕರೆದುಕೊಳ್ಳಬೇಕಾಗುತ್ತದೆ. ಇದರಿಂದ ಸ್ಕಿಲ್ಡ್ ಭಾರತೀಯರಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಭಾರತೀಯ IT ಕಂಪನಿಗಳು ಅಮೆರಿಕದಲ್ಲಿ ಕಾಂಟ್ರಾಕ್ಟ್ ಕೆಲಸ ಹೆಚ್ಚು ಭಾರತದಲ್ಲೇ ಮಾಡಿಸುತ್ತಿದ್ದಾರೆ. ಇದರಿಂದ ಭಾರತದಲ್ಲಿ ಉದ್ಯೋಗ ಹೆಚ್ಚಾಗುತ್ತದೆ. ಅಮೆರಿಕದಲ್ಲಿನ ಹೈರಿಂಗ್ ಕಡಿಮೆ ಆದರೂ ಪ್ರಾಜೆಕ್ಟ್ ವರ್ಕ್ ಇಂಡಿಯಾದಲ್ಲೇ ಆಗೋದ್ರಿಂದ ಭಾರತೀಯ ಆರ್ಥಿಕತೆಗೆ ಹೆಚ್ಚು ಲಾಭ. ಸ್ಕಿಲ್ಡ್ ಮ್ಯಾನ್ ಪವರ್ ಇಂಡಿಯಾದಲ್ಲೇ ಉಳಿಯುತ್ತಾರೆ. ಇದರಿಂದ ಹೊಸ ಉದ್ಯಮ, ಸಂಶೋಧನೆ ಇಲ್ಲಿ ಅಧಿಕವಾಗುತ್ತದೆ. ಇತ್ತೀಚೆಗೆ ವೈಟ್ ಹೌಸ್ ರೀಸೆಂಟ್ ರಿಪೋರ್ಟ್ ಪ್ರಕಾರ ಕೆಲವು US tech ಕಂಪನಿಗಳು 40,000ಕ್ಕೂ ಹೆಚ್ಚು ಅಮೆರಿಕನ್ ಟೆಕ್ ವರ್ಕರ್ಸ್ಗಳನ್ನು ಕೆಲಸದಿಂದ ವಜಾ ಮಾಡಿದ್ದಾರೆ. ಅವರ ಜಾಗದಲ್ಲಿ H1B visa holders, ಅಂದರೆ ಮುಖ್ಯವಾಗಿ ಇಂಡಿಯಾ, ಚೀನಾ ಮುಂತಾದ ದೇಶಗಳಿಂದ ಬಂದ ಸ್ಕಿಲ್ಡ್ ಎಂಪ್ಲಾಯೀಸ್ಗಳನ್ನು ನೇಮಕ ಮಾಡಲಾಗಿದೆ ಎಂದು ಈ ರಿಪೋರ್ಟ್ನಲ್ಲಿ ಪ್ರಕಟಿಸಲಾಗಿದೆ. ಈ ಬೆಳವಣಿಗೆ H1B ವೀಸಾದ ಶುಲ್ಕ ಏರಿಕೆಯ ನಂತರ ಉಂಟಾಗಿರುವುದು ಅಮೆರಿಕನ್ನರೇ ಫಸ್ಟ್ ಎನ್ನುವ ಟ್ರಂಪ್ಗೆ ಭಾರೀ ಹಿನ್ನಡೆ ಉಂಟಾದಂತಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಎಂಬುದನ್ನು ಕಾದು ನೋಡೋಣ. ಫೈನಲಿ ಇವತ್ತಿನ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿ ಆಗೋಣ. ಧನ್ಯವಾದಗಳು.